ಸ್ನೇಹಿತರೆ, welcome to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ sabyasachi ಬ್ಲೌಸ್ ಅನ್ನ ಒಂದು ಸ್ಟಿಚ್ ಮಾಡಿದ್ದನ್ನ ತೋರಿಸ್ತಾ ಇದ್ದೀನಿ. ಇದೇ ಬ್ಲೌಸ್ ಅನ್ನ ನಿಮಗೆ ಕಟಿಂಗ್ ಅನ್ನ ತೋರಿಸ್ತೀನಿ. ಯಾಕಂದ್ರೆ ನಾನು ಸ್ಟಾರ್ಟಿಂಗ್ ಅದನ್ನ ಫಿನಿಶ್ ಮಾಡ್ಕೊಂಡು ನಿಮಗೆ ಕರೆಕ್ಟಾಗಿ ಮೆಜರ್ಮೆಂಟ್ ನಾನು ಕಟ್ ಮಾಡಿದ್ದಕ್ಕೂ ಇದಕ್ಕೂ ಕರೆಕ್ಟಾಗಿ ಬರುತ್ತಲ್ಲ ಅಂತ ನೋಡ್ಕೊಂಡೆ ನಿಮಗೆ ಕಟಿಂಗ್ ವಿಡಿಯೋನ ಹಾಕ್ತಾ ಇದ್ದೀನಿ. ಹಾಗಾಗಿ ನೋಡಿ, ಸ್ಯಾಂಪಲ್ಗೋಸ್ಕರ ನಿಮಗೆ ಆ ಬ್ಲೌಸ್ ಅನ್ನ ರೆಡಿ ಮಾಡಿದ್ದು ನಿಮಗೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ವಿತೌಟ್ ಕಫ್ ನಾನು ಇದನ್ನ ಸ್ಟಿಚ್ ಮಾಡಿದ್ದೀನಿ ಸ್ನೇಹಿತರೆ. ಯಾಕಂದ್ರೆ ಕಸ್ಟಮರ್ಗೆ ಕಫ್ ಹಾಕ್ಬೇಕಾಗಿದ್ದಿಲ್ಲ, ಹಾಗಾಗಿ ನಾನು ವಿತೌಟ್ ಕಫ್ ಇದನ್ನ ಸ್ಟಿಚ್ ಮಾಡಿದ್ದೀನಿ. ನಿಮಗೆ ಕಟಿಂಗು ಹಾಗೆ ಸ್ಟಿಚಿಂಗು ವಿಡಿಯೋಸ್ ಕಂಪ್ಲೀಟ್ ಆಗಿ ಒಂದು ನಾಲ್ಕು ವಿಡಿಯೋಸ್ ಬರುತ್ತೆ ಸ್ನೇಹಿತರೆ. ದಯವಿಟ್ಟು ಬ್ಲೌಸ್ ಅನ್ನ ಯಾವ ರೀತಿ ಕಟ್ ಮಾಡ್ಬೇಕನ್ನ ತೋರಿಸ್ತೀನಿ ನೋಡಿ. ಇದು ಮೇನ್ ಫ್ಯಾಬ್ರಿಕ್ ಸೀರೆದು, ಹಾಗೆ ಇದು ಲೈನಿಂಗು. ಲೈನಿಂಗ್ ಅಲ್ಲಿ ನಾನು ನಿಮಗೆ ಕಟ್ ಮಾಡಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಾವು ಏನಾದರೂ ಈ ಬ್ಲೌಸ್ ಅನ್ನ ಕಟ್ ಮಾಡ್ಕೋಬೇಕಂದ್ರೆ ಕಣ್ ಕಂಪಲ್ಸರಿ ನಾವು ಪೇಪರ್ಲ್ಲೇ ಕಟ್ ಮಾಡ್ಕೋಬೇಕು ಸ್ನೇಹಿತರೆ. ಡೈರೆಕ್ಟ್ ಆಗಿ ನಾವು ಬಟ್ಟೆಯಲ್ಲಿ ಕಟ್ ಮಾಡಕ್ ಬರೋದಿಲ್ಲ. ಹಾಗಾಗಿ ನೋಡಿ, ನಾನು ಲೈನಿಂಗ್ ಅನ್ನ ನಂತರ ಕಟ್ ಮಾಡ್ಕೊಂತೀನಿ. ಮೊದಲಿಗೆ ಬಂದು ಪೇಪರ್ ಅಲ್ಲಿ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಈ ಬ್ಲೌಸ್ ಮೆಜರ್ಮೆಂಟ್ ಬಂದು ಈ ರೀತಿ ಇದೆ ಸ್ನೇಹಿತರೆ. ನೋಡಿ, ಉದ್ದ ಬಂದು ಹದಿನಾಲ್ಕು ಇಂಚ್ ಇದೆ ಬ್ಲೌಸ್ ನ ಉದ್ದ ಬಂದು. ಹಾಗೆ ಚೆಸ್ಟ್ ಮೆಜರ್ಮೆಂಟ್ ಬಂದು ಮೂವತ್ತಾರು ಇಂಚ್ ಇದೆ. ವೇಸ್ಟ್ ಮೆಜರ್ಮೆಂಟ್ ಬಂದು ಮೂವತ್ತು ಇಂಚ್ ಇದೆ. ಹಾಗೆ ನೋಡಿ, ಬಸ್ಟ್ ಪಾಯಿಂಟ್ ಬಂದು ಹತ್ತು ಇಂಚ್ಗೆ ನಾವು ಮಾರ್ಕಿಂಗ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಫ್ರಂಟ್ ನೆಕ್ ಡೀಪ್ ಬಂದು ಆರೂವರೆ ಇಂಚು. ಡೀಪ್ ಅನ್ನ ಬೇಕಾದ್ರೆ ಸ್ನೇಹಿತರೆ ನಿಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ಇಟ್ಕೋಬಹುದು. ನಾನು ಇದು ಕಡಿಮೆ ಡೀಪ್ ಅನ್ನ ಇಟ್ಕೊಂಡಿದ್ದೀನಿ. ನೀವು ಎಂಟು ಇಂಚ್ವರೆಗೂ ಡೀಪ್ ಇಟ್ಟರೆ ಇನ್ನೂ ಸಖತ್ತಾಗಿ ಬರುತ್ತೆ. ಹಾಗೆ ನೋಡಿ, ಬ್ಯಾಕ್ ನೆಕ್ ಡೀಪ್ ಬಂದು ಹತ್ತು ಇಂಚ್ ಇದೆ. ಹಾಗೆ ಲೋವರ್ ಬಸ್ಟ್ ಬಂದು ಹದಿಮೂರು ಇಂಚು. ಶೋಲ್ಡರ್ ಬಂದು ಫುಲ್ ಶೋಲ್ಡರ್ ನಾನು ಮೆಜರ್ಮೆಂಟ್ ಅನ್ನು ತಗೊಂಡಿದ್ದೀನಿ. ಇದು ಮೆಜರ್ಮೆಂಟ್ ತಗೊಂಡಿರೋ ಬ್ಲೌಸು. ಹಾಗಾಗಿ ನೋಡಿ, ಫುಲ್ ಶೋಲ್ಡರ್ ಬಂದು ಹದಿನಾಲ್ಕೂವರೆ ಇಂಚ್ ಇದೆ. ನಾವು ಇದನ್ನ ಹಾಫ್ ಶೋಲ್ಡರ್ ಆಗಿ ಯಾವ ರೀತಿ ಕನ್ವರ್ಟ್ ಮಾಡ್ಕೋಬೇಕಂತ ಈ ವಿಡಿಯೋದಲ್ಲಿ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಮೊದಲಿಗೆ ಬಂದು ನಾವು ಬ್ಯಾಕ್ ಪಾರ್ಟ್ ಅನ್ನ ಕಟ್ ಮಾಡ್ಕೋಬೇಕು. ಬ್ಯಾಕ್ ಪಾರ್ಟ್ ನಂತರ ನಾವು ಫ್ರಂಟ್ ಪಾರ್ಟ್ ಅನ್ನ ಕಟ್ ಮಾಡ್ಕೋಬೇಕಾಗುತ್ತೆ. ಬನ್ನಿ ಸ್ನೇಹಿತರೆ, ಮೊದಲಿಗೆ ಬಂದು ನಾವು ಇವಾಗ ಬ್ಯಾಕ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ನಮ್ಗೆ ಲೆಂತ್ ಬಂದು ಎಷ್ಟಿದೆ, ಹದಿನಾಲ್ಕು ಇಂಚ್ ಇದೆ. ಪ್ಲಸ್ ಇದಕ್ಕೆ ನಾವು ಒಂದ್ ಇಂಚ್ ಆಡ್ ಮಾಡಿ ಟೋಟಲ್ ನಾವು ಹದಿನೈದು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಹದಿನೈದು ಇಂಚಿಗೆ ನಾವು ಇವಾಗ ಮಾರ್ಕ್ ಅನ್ನ ಮಾಡ್ಕೊಳ್ಳೋಣ ಇಲ್ಲಿಗೆ. ಹಾಗೆ ಇಲ್ಲಿ ನಮ್ಗೆ ಶೋಲ್ಡರ್ ಮಾರ್ಜಿನ್ಗೋಸ್ಕರ ನಾವು ಹಾಫ್ ಇಂಚು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ನಮಗೆ ಹಾಫ್ ಇಂಚು ಶೋಲ್ಡರ್ ಮಾರ್ಜಿನ್ ಮೇಲ್ಗಡೆಗೆ, ಹಾಗೆ ಕೆಳಗಡೆ ಬಾಟಮ್ ಕೂಡ ನಾವು ಹಾಫ್ ಇಂಚು ಬಿಡ್ತಾ ಇದೀವಿ. ಇದಕ್ಕೆ ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಹಾಫ್ ಇಂಚು ನಾವು ಇಲ್ಲಿ ಮಾರ್ಜಿನ್ಗೆ ಒಂದು ಲೈನ್ ಹಾಕೋಣ. ಮೊದಲಿಗೆ ನಾವು ಶೋಲ್ಡರ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಶೋಲ್ಡರ್ ಎಷ್ಟಿದೆ, ಫುಲ್ ಶೋಲ್ಡರ್ ಬಂದು ಹದಿನಾಲ್ಕು ಪಾಯಿಂಟ್ ಐದು ಇಂಚ್ ಇದೆ. ಅಂದ್ರೆ ಹದಿನಾಲ್ಕೂವರೆ, ಹದಿನಾಲ್ಕೂವರೆ ಅರ್ಧ ಬಂದು ಎಷ್ಟಾಗುತ್ತೆ ನಮ್ಗೆ ಏಳು ಕಾಲ್ ಆಗುತ್ತೆ. ನೋಡಿ, ಏಳು ಕಾಲು ಇಂಚು ಅಂದ್ರೆ ಏಳು ಕಾಲು ಇಂಚು ಮೊದಲಿಗೆ ನಾವು ಒಂದ್ ಮಾರ್ಕ್ ಅನ್ನ ಮಾಡ್ಕೊಳ್ಳೋಣ. ಇದು ಫುಲ್ ಶೋಲ್ಡ್ರು. ಹಾಗೆ ಬಂದು ನೋಡಿ, ಇಲ್ಲಿ ಕೆಳಗಡೆ ಕೂಡ ಇದಕ್ಕೆ ನಾವು ಡೀಪ್ ಅನ್ನ ಬಂದು ಸ್ನೇಹಿತರೆ ಹತ್ತು ಇಂಚ್ ಇಡ್ತೀವಿ. ನೋಡಿ, ಬ್ಯಾಕ್ ನೆಕ್ ಡೀಪ್ ಅನ್ನ. ಈ ಡೀಪ್ ಹತ್ತು ಇಂಚ್ ಇಟ್ಟಾಗ ನಾವು ಎರಡು ಇಂಚು ಲೆಸ್ ಮಾಡ್ಕೋಬೇಕು ಶೋಲ್ಡರ್ನ. ನಾನು ನಿಮಗೆ ಚಾರ್ಟ್ ಕೂಡ ಹಿಂದಿನ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ ಸ್ನೇಹಿತರೆ, ನೀವು ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ ಬನ್ನಿ. ಎರಡು ಇಂಚು ನಾನು ಕಡಿಮೆ ಮಾಡ್ಕೊಂಡಿದ್ದೀನಿ. ಅಲ್ಲಿಗೆ ನಾನು ಐದು ಕಾಲು ಇಂಚು ನೋಡಿ ಶೋಲ್ಡರ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ ಅಲ್ಲಿ ಐದು ಕಾಲು ಇಂಚಿಗೆ. ಹಾಗೆ ಕೆಳಗಡೆ ಕೂಡ ಐದು ಕಾಲು ಇಂಚು ಒಂದು ಮಾರ್ಕ್ ಅನ್ನ ಮಾಡ್ಕೊಂಡು ಇದಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ.
ನೋಡಿ, ನಾನು ಆರ್ಮೋಲ್ ಡೌನಿಂಗ್ ಅನ್ನ ಆರು ಇಂಚ್ಗೆ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಬಂದು ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ, ಮೂವತ್ತಾರು ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ ನಾವು ನಾಲ್ಕರಿಂದ ಡಿವೈಡ್ ಮಾಡಿದಾಗ ನಮಗೆ ಒಂಬತ್ತು ಇಂಚು ಬರುತ್ತೆ. ನೋಡಿ, ಒಂಬತ್ತು ಇಂಚು, ಒಂಬತ್ತು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಮೆಜರ್ಮೆಂಟ್ ಬಂದು ಎಷ್ಟಿದೆ, ಮೂವತ್ತಿದೆ. ಮೂವತ್ತರ ನಾಲ್ಕರಿಂದ ನಾವು ಡಿವೈಡ್ ಮಾಡಿದಾಗ ನೋಡಿ, ಇದನ್ನ ನಾಲ್ಕರಿಂದ ಡಿವೈಡ್ ಮಾಡಿದಾಗ ನಮಗೆ ಏಳುವರೆ ಬರುತ್ತೆ. ಏಳುವರೆಗೆ ಒಂದ್ ಇಂಚು ಡಾಟ್ಗೆ ನಾವು ಸೇರಿಸ್ಬೇಕಾಗುತ್ತೆ. ನೋಡಿ, ಏಳುವರೆ ಪ್ಲಸ್ ಒಂದ್ ಇಂಚು, ಹಾಗೆ ಮಾರ್ಜಿನ್ ಅನ್ನ ಎಷ್ಟು ಬಿಡ್ತೀರಾ ನೀವು ಅಷ್ಟಕ್ಕೆ ಡಿಫ್ರೆನ್ಸ್ ಆಗುತ್ತೆ. ನಾನು ಎರಡು ಇಂಚು ಮಾರ್ಜಿನ್ ಬಿಡ್ತೀನಿ, ಹಾಗಾಗಿ ನಾನು ಜಾಸ್ತಿ ಕಟ್ ಮಾಡಿ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಎರಡು ಇಂಚು ಇದಕ್ಕೆ ನಾನು ಮಾರ್ಜಿನ್ಗೋಸ್ಕರ ಒಂದು ಲೈನ್ ಹಾಕ್ತಾ ಇದ್ದೀನಿ. ಈ ಕಾರ್ನರ್ ಸೈಡ್ ಇಂದ ಒಂದೂವರೆ ಇಂಚು ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದು ಬ್ಯಾಕ್ ಆರ್ಮೋಲ್ ಶೇಪ್ಗೋಸ್ಕರ. ನೋಡಿ, ಈ ತರ ಸ್ಕೇಲ್ ಇದ್ದಾಗ ನಮಗೆ ತುಂಬಾ ಸುಲಭವಾಗಿ ಮಾರ್ಕಿಂಗ್ ಅನ್ನ ಮಾಡ್ಕೋಬಹುದು. ನೋಡಿ, ಇದು ಬ್ಯಾಕ್ ಆರ್ಮೋಲ್ ಶೇಪು. ಒಂದು ಕಾಲ್ ಇಂಚು ನಾವು ಡೌನ್ಗೆ ಒಂದು ಮಾರ್ಕ್ ಮಾಡ್ಕೋಣ. ನೋಡಿ, ಇಲ್ಲಿ ಈ ರೀತಿ ನಾನು ಎರಡೂವರೆ ಇಂಚು ನೆಕ್ ಬಿಡ್ತಾ ಇರ್ತಾ ಇದ್ದೀನಿ. ಎರಡೂವರೆ ಅಥವಾ ಎರಡೂವರೆ ನಮಗೆ ರೆಡಿ ಬಂದು ಎರಡು ಮುಕ್ಕಾಲಾಗುತ್ತೆ. ನೋಡಿ, ಎರಡೂವರೆ ಇಂಚು ನೆಕ್ ಬಿಡ್ತು. ಹಾಗೆ ನೆಕ್ ಲೆಂತ್ ಅನ್ನ ಬಂದು ಹತ್ತು ಇಂಚು, ಹತ್ತು ಇಂಚು ಬೇಕು ಈ ಬ್ಲೌಸ್ಗೆ. ಹಾಗೆ ಈಗ ಹತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇದಕ್ಕೆ ಬೇಕಾದ್ರೆ ನೀವು ಯಾವ ಶೇಪ್ ಬೇಕಾದ್ರೂ ಮಾರ್ಕ್ ಅನ್ನ ಮಾಡ್ಕೋಬಹುದು. ಓಕೆ, ಹಾಗೆ ನಾವು ಡಾಟ್ಗೆ ಮಾರ್ಕ್ ಮಾಡ್ಕೊಳೋದಾದ್ರೆ ಸ್ನೇಹಿತರೆ ನೋಡಿ, ಇವೆರಡು ಸೆಂಟರ್ಗೆ ಎಷ್ಟಿದೆ, ಎಂಟೂವರೆ ಇದೆ. ಎಂಟೂವರೆ ಅರ್ಧ ಬಂದು ನಾಲ್ಕು ಕಾಲ್ ಆಗುತ್ತೆ. ನಾಲ್ಕು ಕಾಲಿಗೆ ಒಂದು ಡಾಟ್ಗೋಸ್ಕರ ನಾವು ಮಾರ್ಕ್ ಮಾಡ್ಕೊಳೋಣ. ಓಕೆ, ಡಾಟ್ ಬಂದು ನಾವು ಒಂದ್ ಇಂಚು ಬಿಟ್ಟಿದ್ದೀವಿ. ನೋಡಿ, ಒಂದ್ ಇಂಚು ಡಾಟ್ಗೋಸ್ಕರ ನಾವು ಮಾರ್ಕ್ ಮಾಡ್ಕೋಬೇಕು. ಇವಾಗ ಬಂದು ಸ್ನೇಹಿತರೆ ಇದಕ್ಕೆ ಕಟ್ ಮಾಡೋಣ. ನೋಡಿ, ಇದಕ್ಕೆ ನೀವು ಬ್ಯಾಕ್ ಸೈಡ್ ಏನಾದ್ರೂ ಹುಕ್ಸ್ ಹಾಕ್ತೀನಿ ಅಂದ್ರೆ ಇಲ್ಲಿ ನೀವು ಆ ನಾವೇನು ಬಟ್ಟೆ ಕಟ್ ಮಾಡ್ಕೊಂತೀವಲ್ಲ ಅದರಲ್ಲಿ ನೀವು ಮಾರ್ಜಿನ್ ಅನ್ನ ಬಿಡ್ಬೇಕಾಗುತ್ತೆ. ಇಲ್ಲ ಫ್ರಂಟ್ ಹುಕ್ಸ್ ಮಾಡಕ್ ಬರಲ್ಲ ಸ್ನೇಹಿತರೆ, ಇದು ಬ್ಯಾಕ್ ಹುಕ್ಸೇ ಮಾಡ್ಕೋಬೇಕು. ಹಾಗಾಗಿ ನೋಡಿ, ನಾವು ಮಾರ್ಜಿನ್ಗೋಸ್ಕರ ನಾವು ಬಟ್ಟೆಯಲ್ಲಿ ಏನ್ ಕಟ್ ಮಾಡ್ತೀವಿ ಅವಾಗಲೇ ಇಲ್ಲಿ ಬಿಟ್ಕೋಬೇಕಾಗುತ್ತೆ. ಸ್ನೇಹಿತರೆ ನೋಡಿ, ನಾವು ಇವಾಗ ಬ್ಯಾಕ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಂಡು ಹಾಗೆ ಕಟಿಂಗ್ ಮಾಡ್ಕೊಂಡಿದ್ವಿ. ಇವಾಗ ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳಿಕ್ಕೆ ಮೊದಲಿಗೆ ನಾವು ಬ್ಯಾಕ್ ಪಾರ್ಟ್ ಏನ್ ಕಟ್ ಮಾಡಿದೀವಿ ಅದನ್ನ ಹಾಫ್ ಇಂಚು ನೋಡಿ ಫ್ರಂಟ್ ಪಾರ್ಟ್ ಅನ್ನ ಜಾಸ್ತಿ ಇಟ್ಕೋಬೇಕು. ನೋಡಿ, ಕೆಳಗಡೆ ನಾನು ಕಾಣ್ತಾ ಇದೆ ಅನ್ಕೊಂಡಿದ್ದೀನಿ. ಹಾಫ್ ಇಂಚು ನಾನು ಜಾಸ್ತಿ ಮಾರ್ಕ್ ಮಾಡ್ಕೊಂತೀನಿ. ಹಾಗೆ ಇದು ಆಸ್ it is ಹೆಂಗಿದೆಯೋ ಹಂಗೆ ನಾವು ಡ್ರಾ ಮಾಡ್ಕೊಳ್ಳೋಣ.
ನೋಡಿ, ನಾವು ಬ್ಯಾಕ್ ಪಾರ್ಟ್ ಅನ್ನು ಇಟ್ಟು ಆಸ್ it is ಹಿಂಗ್ ಮಾರ್ಕ್ ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ. ಇವಾಗ ಇದನ್ನ ರಿಮೂವ್ ಮಾಡೋಣ. ನೋಡಿ, ಇದನ್ನ ರಿಮೂವ್ ಮಾಡ್ಬಿಟ್ಟು ಇದಕ್ಕೆ ಕ್ಲೀನ್ ಆಗಿ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಇದು ನೋಡಿ, ನೆಕ್ ಲೆಂತಿಗೋಸ್ಕರ ಒಂದು ಮಾರ್ಕ್ ಹಾಕಂತ ಇದ್ದೀನಿ. ಹಾಗೆ ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಮಾರ್ಜಿನ್. ನೋಡಿ, ನಾವು ಇಷ್ಟು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇವಾಗ ಬಂದು ನೋಡಿ, ನಾವು ಇದರಲ್ಲಿ ಫ್ರಂಟ್ ಶೇಪ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಫ್ರಂಟ್ ಶೇಪ್ ಬಂದು ನಾನು ಇಲ್ಲಿ ಈ ಕಾರ್ನರ್ ಸೈಡ್ ಇಂದ ಒಂದು ಮುಕ್ಕಾಲು ಇಂಚು ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಮಾರ್ಕ್ ಮಾಡ್ಕೊಂಡು ಈ ರೀತಿ ನಾವು ಶೇಪ್ ಅನ್ನ ಒಂದು ಮಾರ್ಕ್ ಮಾಡ್ಕೋಬೇಕು ಇದಕ್ಕೆ. ನೋಡಿ, ಇದು ಬ್ಯಾಕ್ ಶೇಪು, ಇದು ಫ್ರಂಟ್ ಆರ್ಮೋಲ್ ಶೇಪು. ಸ್ನೇಹಿತರೆ ನೋಡಿ, ಚೆಸ್ಟ್ ಮೆಜರ್ಮೆಂಟ್ ಬಂದು ಎಷ್ಟು ಇಟ್ಟಿದ್ದೀವಿ ನಾವು ಫ್ರಂಟ್ ಪಾರ್ಟ್ ಅಲ್ಲಿ ಒಂಬತ್ತು ಇಂಚ್ ಇಟ್ಟಿದ್ದೀವಿ. ಇಲ್ಲಿ ಒಂದು ಹಾಫ್ ಇಂಚು ಜಾಸ್ತಿ ತಗೋಣ ಲೂಸಿಂಗ್ಗೋಸ್ಕರ. ನೋಡಿ, ಇಲ್ಲಿ ಒಂಬತ್ತು ಕಾಲು ಇಂಚು ಅಥವಾ ಒಂಬತ್ತುವರೆ ಇಂಚು, ಒಂದು ಹಾಫ್ ಇಂಚು ನಾನು ಜಾಸ್ತಿ ತಗೊಂತಿದ್ದೀನಿ. ಇಲ್ಲಿ ಲೂಸಿಂಗ್ಗೋಸ್ಕರ ಅರ್ಧ ಇಂಚು ಜಾಸ್ತಿ ತಗೊಂತಾ ಇದ್ದೀನಿ. ಹಾಗೆ ಕೆಳಗಡೆ ಬಂದು ಸ್ನೇಹಿತರೆ ನೋಡಿ, ಇದು ಸೊಂಟ ಅಳತೆ ಎಷ್ಟಿದೆ, ಮೂವತ್ತಿದೆ. ಮೂವತ್ತನ್ನು ನಾಲ್ಕರಿಂದ ಡಿವೈಡ್ ಮಾಡಿದಾಗ ನಮಗೆ ಏಳುವರೆ ಇಂಚ್ ಬಂತು. ನೋಡಿ, ಏಳುವರೆ ಇಂಚ್ಗೆ ಒಂದು ಮಾರ್ಕಿಂಗ್ ಮಾಡ್ಕೊಂತ ಇದ್ದೀನಿ. ನಮ್ಗೆ ಬಸ್ಟ್ ಬಸ್ಟಿಗೋಸ್ಕರ ಎರಡು ಎರಡೂವರೆ ಇಂಚು ನಾನು ಡಾಟ್ ಹಿಡಿತೀವಲ್ಲ, ಡಾಟ್ ಪಾಯಿಂಟ್ಗೋಸ್ಕರ ನಾನು ಎರಡೂವರೆ ಇಂಚು ಎಕ್ಸ್ಟ್ರಾ ತಗೊಂತಾ ಇದ್ದೀನಿ. ನೋಡಿ, ಎರಡೂವರೆ ಇಂಚ್ ಎಕ್ಸ್ಟ್ರಾ. ಹಾಗೆ ಸ್ಟಿಚಿಂಗ್ ಮಾರ್ಜಿನ್ ಅನ್ನ ನೀವು ಎಷ್ಟು ಬಿಟ್ಟಿದ್ದೀರಾ ಅಷ್ಟಕ್ಕೆ ನೀವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದಕ್ಕೆ ಒಂದು ಲೈನ್ ಹಾಕೋಣ. ಓಕೆ, ಈ ರೀತಿ ನಾವು ಮಾರ್ಕ್ ಮಾಡ್ಕೊಂಡಿದೀವಿ. ಇವಾಗ ಬಂದು ನೋಡಿ, ನಾವು ಮೊದಲಿಗೆ ಬಂದು ಬಸ್ಟ್ ಪಾಯಿಂಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ಸೈಜ್ಗೆ ನಾನು ಹತ್ತು ಇಂಚು ಬಸ್ಟ್ ಪಾಯಿಂಟ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಹತ್ತು ಇಂಚಿಗೆ ಒಂದು ಮಾರ್ಕ್ ಅನ್ನ ಹಾಕೋಬೇಕು. ಓಕೆ, ಹಾಗೆ ನೆಕ್ ಲೆಂತ್ ಬಂದು ಫ್ರಂಟ್ ನೆಕ್ ಲೆಂತ್ ಬಂದು ಆರೂವರೆ ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂತ ಇದ್ದೀನಿ. ಇದಕ್ಕೆ ನೀವು ಒಂದು ವಿ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ತರ. ಇದು ಜಾಸ್ತಿ ಡೀಪ್ ಇಟ್ರೆ ಇನ್ನೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದೊಂದು ಸ್ವಲ್ಪ ಜಾಸ್ತಿ, ಇದು ಡೀಪ್ ಕಡಿಮೆ ಬೇಕಂದ್ರೆ ಹಾಗಾಗಿ ನಾನು ಕಡಿಮೆ ಇಟ್ಕೊಂಡಿದ್ದೀನಿ. ಇನ್ನು ಜಾಸ್ತಿ ಎಷ್ಟು ಡೀಪ್ ಬರುತ್ತೋ ಅದು ಅಷ್ಟು ಕ್ಲೀನ್ ಆಗಿ ಬರುತ್ತೆ ಈ ಫಿನಿಶಿಂಗ್ ಇದು ಇಲ್ಲಿ. ಹಾಗೆ ನೋಡಿ, ಲೋವರ್ ಬಸ್ಟ್ ಪಾಯಿಂಟ್ ಬಂದು ನಾವು ಲೋವರ್ ಬಸ್ಟ್ ಅನ್ನ ಹದಿಮೂರು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿಂದ ಹದಿಮೂರು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ.
ಹಾಗೆ ಇದು ಇದು ಬಸ್ಟ್ ಪಾಯಿಂಟ್ಗೆ ಒಂದು ಲೈನ್ ಹಾಕೊಂಡಿದ್ದೀನಿ. ಹಾಗೆ ಲೋವರ್ ಬಸ್ಟ್ಗೆ ಇನ್ನೂ ಒಂದು ಮಾರ್ಕಿಂಗ್ ಅನ್ನ ಹಾಕಂತ ಇದ್ದೀನಿ. ಹಾಗೆ ಸ್ನೇಹಿತರೆ ನೋಡಿ, ಅಫೆಕ್ಸ್ ಟು ಅಫೆಕ್ಸ್ ಪಾಯಿಂಟ್ ಯಾವ ರೀತಿ ಮಾರ್ಕ್ ಮಾಡೋದಂದ್ರೆ ನಾವು ಮೆಜರ್ಮೆಂಟ್ ತಗೊಂಡಾಗ ನಮಗೆ ಗೊತ್ತಾಗುತ್ತೆ ಅಫೆಕ್ಸ್ ಪಾಯಿಂಟ್ ಬಂದು ನಾಲ್ಕು ಎಂಟು ಇಂಚ್ ಇದೆಯೋ ಅಥವಾ ಏಳುವರೆ ಇಂಚ್ ಇದೆ ಅಂತೇಳಿ. ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಚೆಸ್ಟ್ ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ, ತರ್ಟಿ ಸಿಕ್ಸ್ ಇದೆ. ತರ್ಟಿ ಸಿಕ್ಸ್ ಅನ್ನ ನಾವು ಹತ್ತರಿಂದ ಡಿವೈಡ್ ಮಾಡಿದಾಗ ನಮಗೆ ಎಷ್ಟು ಬರುತ್ತೆ, ತ್ರೀ ಪಾಯಿಂಟ್ ಸಿಕ್ಸ್ ಬರುತ್ತೆ. ನಾವು ತ್ರೀ ಪಾಯಿಂಟ್ ಸಿಕ್ಸ್ಗೆ ಇಲ್ಲೊಂದು ಮಾರ್ಕ್ ಮಾಡ್ಕೋಬೇಕಾಗುತ್ತೆ ನೋಡಿ. ಓಕೆ, ತ್ರೀ ಪಾಯಿಂಟ್ ಸಿಕ್ಸ್ಗೆ ಇಲ್ಲೊಂದು ಮಾರ್ಕ್ ಮಾಡ್ಕೊಂಡಿದೀವಿ. ಇಲ್ಲಿ ಕೆಳಗಡೆ ಕೂಡ ಅಷ್ಟೇ, ನಾವು ಎಲ್ಲಿ ಮೇಲ್ಗಡೆ ಎಷ್ಟು ಮಾರ್ಕ್ ಮಾಡ್ಕೊಂಡಿದೀವೋ ಇಲ್ಲಿ ಕೂಡ ಅಷ್ಟೇ ನಾವು ಅಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೊಂಡು ಒಂದು ಲೈನ್ ಹಾಕೋಣ ನೋಡಿ. ಈ ರೀತಿ ನಮಗೆ ಫ್ರಂಟ್ ಪಾರ್ಟು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ದಯವಿಟ್ಟು ಸ್ನೇಹಿತರೆ ನಾವು ಅಫೆಕ್ಸ್ ಟು ಅಫೆಕ್ಸ್ ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಂಡಿದೀವಿ. ಇವಾಗ ಬಂದು ಇಲ್ಲಿ ಡಾಟ್ಗೆ ನಾವು ಎಷ್ಟು ಬಿಟ್ಟಿದೀವಿ, ಎರಡೂವರೆ ಇಂಚು ಡಾಟ್ ಕೊಟ್ಕ ಏನ್ ಬಿಟ್ಟಿದೀವಿ ನೋಡಿ, ಎರಡೂವರೆ ಇಂಚು ಅಂದ್ರೆ ನೋಡಿ ಇಲ್ಲಿ ಒಂದು ಕಾಲು ಇಂಚು ಈ ಸೈಡು, ಹಾಗೆ ಇಲ್ಲಿ ಬಂದು ಒಂದು ಕಾಲು ಇಂಚು, ಟೋಟಲ್ ಬಂದು ನಾವು ಎರಡೂವರೆಗೆ ಒಂದು ಬಾಕ್ಸ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಮೇಲ್ಗಡೆ ಕೂಡ ಅಷ್ಟೇ ಎರಡೂವರೆ ಇಂಚು ಅಂದ್ರೆ ಒಂದು ಕಾಲು ಇಂಚು ಇಲ್ಲಿ, ಹಾಗೆ ಇಲ್ಲಿ ಒಂದು ಕಾಲು ಇಂಚು ಈ ಸೈಡ್ ಬಂದು ಇದಕ್ಕೆ ನಾವು ಮೊದಲಿಗೆ ಬಾಕ್ಸ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳೋಣ. ನೋಡಿ ಇವಾಗ ಇದಕ್ಕೆ ಇದಕ್ಕೆ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ ಈ ತರ ಸ್ಕೇಲ್ ಅಲ್ಲಿ ನೀವು ತುಂಬಾ ಈಸಿಯಾಗಿ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬಹುದು. ನೋಡಿ ಈ ರೀತಿ ಶೇಪ್ ಅನ್ನ ಮೊದಲಿಗೆ ನಾವು ಮಾರ್ಕ್ ಅನ್ನ ಮಾಡ್ಕೊಳ್ಳೋಣ. ಒಂದೀಗ ಡಾಟ್ಗೆ ನಾವು ಇಲ್ಲೊಂದು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಬಂದು ಡಾಟ್ ನಾವು ಮುಕ್ಕಾಲು ಇಂಚನ್ನ ಡಾಟ್ ಅನ್ನ ಬಿಡ್ಬೇಕಾಗುತ್ತೆ. ನೋಡಿ ಇಲ್ಲಿ ಮುಕ್ಕಾಲು ಇಂಚು ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ ಟೋಟಲ್ ಬಂದು ಮುಕ್ಕಾಲು ಇಂಚು ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಈ ಡಾಟ್ ಅನ್ನ ಬಂದು ನೋಡಿ ಇಲ್ಲಿ ಸ್ವಲ್ಪ ಗ್ಯಾಪ್ ಇರಬೇಕು, ಒಂದ್ ಇಂಚಿನಷ್ಟು ಗ್ಯಾಪ್ ಇರಬೇಕು. ಇಲ್ಲಿವರೆಗೂ ಮಾತ್ರ ಈ ಡಾಟ್ ಅನ್ನ ನಾವು ಮಾರ್ಕ್ ಮಾಡ್ಕೋಬೇಕು. ಸ್ನೇಹಿತರೆ ನಾವು ಇಲ್ಲಿ ಒಂದು ಡಾಟ್ ಅನ್ನ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ನಾವು sabyasachi ಪ್ಯಾಟರ್ನ್ಗೋಸ್ಕರ ಇಲ್ಲಿ ಒಂದು ಮಾರ್ಕ್ ಅನ್ನ ಮಾಡ್ಕೋಬೇಕು. ಯಾವ ರೀತಿ ಮಾರ್ಕ್ ಮಾಡೋಣ ಅಂತ ನೋಡೋಣ. ನೋಡಿ ಇಲ್ಲಿ ಒಂದು ನಾವು ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು sabyasachi ಬ್ಲೌಸ್ಗೆ. ಸ್ನೇಹಿತರೆ ನೋಡಿ ಇದು ಎಷ್ಟಿದೆ, ಮೂರು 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 ಇಂಚು ಒಂದ್ ಪಾಯಿಂಟ್ ಇದೆ. ನಾವು ಇಷ್ಟಕ್ಕೆ ನಾವು ನೋಡಿ ಇಲ್ಲಿ ಎಷ್ಟಿದೆ, ಮೂರು ಪಾಯಿಂಟ್ ಒಂದ್ ಇಂಚ್ ಇದೆ. ಇಷ್ಟಕ್ಕೆ ನಾವು ಕಂಟಿನ್ಯೂ ಆಗಿ ಒಂದು ಮಾರ್ಕ್ ಅನ್ನ ಮಾಡ್ಕೋಬೇಕು ಈ ರೀತಿ. ನೋಡಿ ನಮ್ಗೆ ಒಂದು ಶೇಪ್ ಅನ್ನ ಕ್ರಿಯೇಟ್ ಮಾಡ್ಕೋಬೇಕು ಈ ರೀತಿ. ಇಲ್ಲಿ ಎಷ್ಟಿದೆಯೋ ಈ ಪಾಯಿಂಟ್ ಕೂಡ ನಮಗೆ ಅಷ್ಟೇ ಬರಬೇಕು. ನಮಗೆ ಇದು sabyasachi ಪ್ಯಾಟರ್ನ್ ರೆಡಿ ಮಾಡ್ಕೊಳ್ಳಿಕ್ಕೆ ತುಂಬಾ ಈಸಿ ಆಗುತ್ತೆ. ಇಲ್ಲಿ ಕೂಡ ಅಷ್ಟೇ ನೋಡಿ, ನೋಡಿ ಇಲ್ಲಿಂದ ಇದನ್ನ ಈ ರೀತಿ ಒಂದು ಸ್ನೇಹಿತರೆ ನೋಡಿ ಇಲ್ಲಿ ಇಲ್ಲಿಂದ ನಾವು ಈ ಸೈಡ್ ಇಂದ ಬಂದು ನಾನು ಎರಡು ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂತ ಇದ್ದೀನಿ. ಇಲ್ಲಿ ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಇದನ್ನ ಇಲ್ಲಿಗೆ ಸೇರಿಸ್ಬೇಕು. ನೋಡಿ ಈ ತರ ಒಂದು ಶೇಪು ನಮಗೆ ಕ್ರಿಯೇಟ್ ಆಗ್ಬೇಕು.
ನೋಡಿ, ಇವಾಗ ಒಂದು ಡಾಟ್ ಅನ್ನ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಡಾಟ್ ಯಾವ ರೀತಿ ಮಾರ್ಕ್ ಮಾಡ್ಕೊಳ್ಳೋಣ ಅಂದ್ರೆ ನೋಡಿ, ಇಲ್ಲಿಂದ ನಾನು ಐದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ, ಐದು ಇಂಚಿಗೆ. ಓಕೆ, ಇಲ್ಲಿಂದ ಹಿಡಿದು ಈ ಐದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೇನೆ. ಇಲ್ಲಿಂದ ಈ ಸ್ಕೇಲ್ ಅನ್ನ ಈ ರೀತಿ ಇಟ್ಟು ನಾವು ನೋಡಿ, ನಮ್ಗೆ ಇಲ್ಲೊಂದು ಡ್ರಾಫ್ಟಿಂಗ್ ಅನ್ನೋದು ಕ್ರಿಯೇಟ್ ಆಗ್ಬೇಕು. ಇಲ್ಲಿ ನೋಡಿ, ಈ ರೀತಿ ನೋಡಿ, ನಮ್ಗೆ ಇಲ್ಲಿಂದ ಇದು ಟಚ್ ಆಗ್ಬೇಕು. ಇದನ್ನ ನೋಡಿ, ಇದಕ್ಕೆ ಬಂದು ಕರೆಕ್ಟ್ ಆಗಿ ಕೂಡ್ಬೇಕು ಸ್ನೇಹಿತರೆ. ಈ ರೀತಿ ಇದು ನೋಡಿ, ಇದನ್ನ ಕರೆಕ್ಟ್ ಆಗಿ ಕ್ಲೀನ್ ಆಗಿ ಕಾಣಂಗೆ ಲೈನ್ ಹಾಕೋಣ ಸ್ನೇಹಿತರೆ. ಇದು ನಮ್ಗೆ ನೋಡಿ, ಇಲ್ಲಿ ಮುಕ್ಕಾಲು ಇಂಚು ನಾವು ಡಾಟಿಗೆ ಏನು ಮಾರ್ಕ್ ಮಾಡ್ಕೊಂಡಿದೀವಿ, ಇದು ನಮ್ಗೆ ಮಾರ್ಜಿನ್ ಹೋಗುತ್ತೆ. ಓಕೆ, ಹಾಗೆ ಇದು ಕೂಡ ಅಷ್ಟೇ ನೋಡಿ, ನಮ್ಗೆ ಮಾರ್ಜಿನ್ ಹೋಗುತ್ತೆ. ಇದು ಇದನ್ನ ನಾವು ಕಟ್ ಮಾಡಿ ರಿಮೂವ್ ಮಾಡಬೇಕು. ಓಕೆ, ಹಾಗೆ ಇಲ್ಲಿ ಒಂದು ನಾವು ಇನ್ನೊಂದು ಡಾಟ್ಗೋಸ್ಕರ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಡಾಟಿಗೋಸ್ಕರ ಬಂದು ನೋಡಿ, ಇಲ್ಲಿ ಒಂದು ಹಾಫ್ ಇಂಚಿಗೆ ನಾನು ಒಂದು ಮಾರ್ಕ್ ಮಾಡ್ಕೊಂಡು ಇದನ್ನ ನೋಡಿ ಈ ರೀತಿ ನಾನು ಒಂದು ಸೇರಿಸ್ತಾ ಇದ್ದೀನಿ ಇದಕ್ಕೆ. ಇದು ನೋಡಿ, ಇಲ್ಲಿ ಕೂಡ ಅಷ್ಟೇ ನಮಗೆ ಡಾಟಿಗೋಸ್ಕರ ಇದು ಈ ಪಾಯಿಂಟ್ ಅನ್ನ ನಾವು ಲೆಸ್ ಮಾಡ್ಕೋಬೇಕು. ಕಟಿಂಗ್ ಅಲ್ಲಿ ಇದನ್ನ ಲೆಸ್ ಮಾಡ್ಕೊಂಡ್ರೆ ನಮಗೆ ಒಂದು sabyasachi ಪ್ಯಾಟರ್ನ್ ಅನ್ನೋದು ರೆಡಿ ಆಗುತ್ತೆ ಸ್ನೇಹಿತರೆ. ಇವಾಗ ಬಂದು ನೋಡಿ, ಇದನ್ನ ಕಟ್ ಮಾಡ್ಕೊಳ್ಳೋಣ. ಹ್ಮ್ ನೋಡಿ, ನಾವು ಈ ತರ ಪ್ಯಾಟರ್ನ್ ಏನ್ ರೆಡಿ ಮಾಡ್ಕೊಂಡಿದೀವಿ, ಇಲ್ಲಿ ಕೂಡ ಅಷ್ಟೇ ನೋಡಿ, ಇವೇನ್ ನಾನು ಮಾರ್ಕ್ ಮಾಡ್ಕೊಂಡಿದೀನಿ ಹಂಗೆ ನಾವು ಕಟ್ ಮಾಡ್ಕೋಬೇಕು. ನೋಡಿ, ಇದು ಎಕ್ಸಸ್. ನೋಡಿ, ನಮಗೆ ಕರೆಕ್ಟ್ ಆಗಿ ಈ ರೀತಿ ನಾವು ಪ್ಯಾಟರ್ನ್ ಅನ್ನು ರೆಡಿ ಮಾಡ್ಕೊಂಡ್ರೆ ಪರ್ಫೆಕ್ಟ್ ಆಗಿ ಬರುತ್ತೆ ಸ್ನೇಹಿತರೆ. ಇದು ನೋಡಿ, ನಿಮಗೆ ಗೊತ್ತಾಗುತ್ತೆ ಇವಾಗ ನೋಡಿ, ಎಕ್ಸಾಕ್ಟ್ ಆಗಿ ಬರುತ್ತೆ. ಹಾಗೆ ಇದನ್ನು ಕೂಡ ಅಷ್ಟೇ ನೋಡಿ, ಈ ರೀತಿ ಇಟ್ಕೊಂಡಾಗ ನಮಗೆ ಕರೆಕ್ಟ್ ಆಗಿ ಈ ಶೇಪ್ಗೆ ಇದು ಬರಬೇಕು. ನೋಡಿ, ಪರ್ಫೆಕ್ಟ್ ಆಗಿ ಈ ರೀತಿ ನಮಗೆ ಪಪ್ ಅನ್ನೋದು ಇಲ್ಲಿಂದ ಕ್ರಿಯೇಟ್ ಆಗುತ್ತೆ. ಇದನ್ನ ಜಾಯಿಂಟ್ ಮಾಡ್ಕೊಂಡ ನಂತರ ನಿಮಗೆ ಸ್ಟಿಚಿಂಗ್ ಅಲ್ಲಿ ಕಂಪ್ಲೀಟ್ ಆಗಿ ತೋರಿಸ್ತೀನಿ ಸ್ನೇಹಿತರೆ, ಯಾವ ರೀತಿ ಸ್ಟಿಚ್ ಮಾಡ್ಕೋಬೇಕು ಅನ್ನೋದನ್ನ. ನೋಡಿ, ಇವಾಗ ಇದನ್ನ ನಾವು ಸೀದಾ ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟ್ ಮೇಲೆ ಇಟ್ಟು ಇದನ್ನ ಸೀದಾ ನಾವು ಕಟ್ ಮಾಡ್ಕೊಳ್ಳೋಣ. ಡ್ರಾಫ್ಟ್ ಅನ್ನ ಇದ್ರ ಮೇಲೆ ಇಟ್ಟು ನಾವು ಎಷ್ಟಕ್ಕೆ ನಮ್ಗೆ ಎಷ್ಟು ನೋಡಿ ಎಷ್ಟು ಶಾರ್ಟೇಜ್ ಆಗುತ್ತೆ ಅಂತ ಗೊತ್ತಾಗುತ್ತೆ ನಮ್ಗೆ ಈಸಿಯಾಗಿ. ನೀವು ಇದನ್ನ ಕೆಳಗಡೆ ಕೂಡ ಇಟ್ಟು ನೋಡ್ಕೋಬಹುದು. ನೋಡಿ, ಈ ರೀತಿ ಇದನ್ನ ನೋಡಿ, ಇದನ್ನ ನಾವು ಇಲ್ಲಿ ಅಟ್ಯಾಚ್ ಮಾಡಿದಾಗ ಕೂಡ ನಮಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ನೋಡಿ, ಈ ರೀತಿ ನಾವು ಅಟ್ಯಾಚ್ ಮಾಡಿದಾಗ ನೋಡಿ ನಮಗೆ ಇದು ಎಷ್ಟು ಎಕ್ಸ್ಟ್ರಾ ಬಂದಿದೆಯಲ್ಲ, ಇದನ್ನ ಇದನ್ನ ರಿಮೂವ್ ಮಾಡೋಣ. ನೋಡಿ, ಇದು ಫ್ರಂಟ್ ಪಾರ್ಟ್ ಅಲ್ಲಿ ಎಕ್ಸ್ಟ್ರಾ ಏನಿದೆ ಅದನ್ನ ರಿಮೂವ್ ಮಾಡಬೇಕು. ನೋಡಿ, ಕರೆಕ್ಟ್ ಆಗಿ ಈ ತರ ನಮಗೆ ಸ್ಟಿಚಿಂಗ್ ಅಲ್ಲಿ ಬರುತ್ತೆ. ಇವಾಗ ಸ್ನೇಹಿತರೆ, ಇದರ ನಿಮಗೆ ಮಾರ್ಜಿನ್ ನಾವು ಎಲ್ಲೆಲ್ಲಿ ಬಿಡ್ಬೇಕು ಅನ್ನೋದೊಂದು ಡೌಟ್ ಬರುತ್ತೆ ನಿಮಗೆ. ನಾನು ನಿಮಗೆ ಲೈನಿಂಗ್ ಅಲ್ಲಿ ಕಟ್ ಮಾಡಿ ತೋರಿಸ್ತೀನಿ ಮಾರ್ಜಿನ್ ಅನ್ನ ಎಲ್ಲೆಲ್ಲಿ ಬಿಡಬೇಕು ಅಂತ ಹೇಳಿ. ನೋಡಿ, ಇವಾಗ ಲೈನಿಂಗ್ ಅಲ್ಲಿ ನಾನು ಕಟ್ ಮಾಡಿ ತೋರಿಸ್ತೀನಿ ಫ್ರಂಟ್ ಪಾರ್ಟ್ ಹಾಗೆ ಬ್ಯಾಕ್ ಪಾರ್ಟ್ ಅನ್ನ. ನೋಡಿ, ನಾವು ಬ್ಯಾಕ್ ಪಾರ್ಟ್ ಅನ್ನ ಮೊದಲಿಗೆ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನಾನು ನಿಮಗೆ ಮೊದಲಿಗೆ ಹೇಳಿದೆ, ಇದು ಬ್ಯಾಕ್ ಸೈಡ್ ಹುಕ್ಸ್ ಬರೋದ್ರಿಂದ ನಾವು ಈ ಸೈಡ್ ಬಂದು ನಾವು ಮಾರ್ಜಿನ್ ಬಿಡ್ಬೇಕಂತೇಳಿ. ಇದರಲ್ಲಿ ನಾವು ಮಾರ್ಜಿನ್ ಬಿಟ್ಟಿಲ್ಲ, ಹಾಗಾಗಿ ನಾನು ನೋಡಿ ಒಂದು ಒಂದು ಕಾಲು ಇಂಚು ಅಥವಾ ಒಂದು ಅರ್ಧ ಇಂಚು ಮಾರ್ಜಿನ್ ಬಿಟ್ಕೊಂಡು ಮಾರ್ಕಿಂಗ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇದು ನಾವು ಬ್ಯಾಕ್ ಪಾರ್ಟ್ ಇದ್ದ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದರಲ್ಲಿ ನಾವು ನೆಕ್ ಡಿಸೈನ್ ಅನ್ನ ನಂತರ ಮಾಡ್ಕೊಳ್ಳೋಣ ಸ್ನೇಹಿತರೆ. ಇವಾಗ ನಿಮಗೆ ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡಿ ತೋರಿಸ್ತೀನಿ, ಮಾರ್ಜಿನ್ ಅನ್ನ ಎಲ್ಲೆಲ್ಲಿ ಬಿಡ್ಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ ನೋಡಿ, ನಾವು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಎಲ್ಲೆಲ್ಲಿ ಬಿಡ್ಬೇಕಂದ್ರೆ ನೋಡಿ ಈ ಪ್ಯಾಟರ್ನ್ ಬರುತ್ತಲ್ಲ, ನೋಡಿ ಈ ರೀತಿ ನೀವು ಮಾರ್ಕ್ ಮಾಡ್ಕೊಂಡ್ಬಿಡಿ. ಇಲ್ಲಿ ನಾವು ಒಂದ್ ಸೈಡ್ ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಬಿಡ್ಬೇಕಾಗುತ್ತೆ. ಹಾಗೆ ಬಂದು ನೋಡಿ ಈ ಪೀಸ್ಗೆ ನಾವು ಎರಡು ಸೈಡು ಮಾರ್ಜಿನ್ ಬಿಟ್ಕೋಬೇಕು. ನೋಡಿ, ಇಲ್ಲಿ ಕೂಡ ನಾವು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಬಿಟ್ಕೋಬೇಕಾಗುತ್ತೆ. ಹಾಗೆ ಈ ಸೈಡ್ ಕೂಡ ನಾವು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಬಿಟ್ಕೋಬೇಕು. ಹಾಗೆ ನೋಡಿ ಇದನ್ನು ಕೂಡ ಅಷ್ಟೇ, ನಾವು ಈ ಸೈಡ್ ಮಾತ್ರ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟರೆ ಸಾಕು. ಇದರಲ್ಲಿ ಒಂದ್ ಸೈಡ್ ಮಾತ್ರ ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಬಿಟ್ಕೋಬೇಕು. ಇಲ್ಲಿ ನೀವು ಜಾಯಿಂಟ್ ಮಾಡ್ತೀನಿ ಅಂದ್ರೆ ಇಲ್ಲಿ ಕೂಡ ನೀವು ಜಾಯಿಂಟ್ ಮಾಡ್ಲಿಕ್ಕೆ ಬೇಕಲ್ಲ ಸ್ನೇಹಿತರೆ, ಹಾಗಾಗಿ ಇಲ್ಲಿ ಕೂಡ ಅಷ್ಟೇ ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಇಲ್ಲಿ ಕೂಡ ಬಿಟ್ಕೋಬೇಕಾಗುತ್ತೆ. ಇಲ್ಲಿಂದ ಇಲ್ಲಿವರೆಗೂ ನೀವು ಬಿಟ್ಕೊಂಡ್ರೆ ಸಾಕು. ಹಾಗೆ ಇದಕ್ಕೆ ನೋಡಿ ಎರಡು ಕಡೆಗೆ ನಾವು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಬಿಡಬೇಕು. ಇದಕ್ಕೆ ಒಂದ್ ಸೈಡ್ ಬಂದು ಇದನ್ನ ಇವಾಗ ಆಸ್ it is ಇಟ್ಟು ಕಟ್ ಮಾಡೋಣ.
ನೋಡಿ, ನೀವು ಎಷ್ಟು ಮಾರ್ಜಿನ್ ಬಿಟ್ಕೋಬೇಕು ಅನ್ಕೊಂತೀರಾ ಅಷ್ಟು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಅಷ್ಟನ್ನ ನೀವು ಬಿಡ್ಕೊಳ್ಳಿ. ಸ್ಟಿಚಿಂಗ್ ಮಾರ್ಜಿನ್ ಎಷ್ಟನ್ನ ನೀವು ಯೂಸ್ ಮಾಡ್ತೀರಾ ಅಷ್ಟನ್ನ ಬಿಟ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ನಾವು ಒಂದು ಪೀಸನ್ನ ಕಟ್ ಮಾಡ್ಕೊಂಡಿದೀವಿ. ಇದನ್ನು ಅಷ್ಟೇ ಸೇಮ್ ಅದೇ ರೀತಿನೇ ಕಟ್ ಮಾಡ್ಕೋಬೇಕು. ನಾನು ನಿಮಗೆ ಸ್ಟಿಚಿಂಗ್ ವಿಡಿಯೋ ನೆಕ್ಸ್ಟ್ ಬಂದು ಹಾಕ್ತೀನಿ ಸ್ನೇಹಿತರೆ, ದಯವಿಟ್ಟು ವಿಡಿಯೋನ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ನೋಡಿ, ಇದರಲ್ಲಿ ಏನಾದರೂ ಡೌಟ್ ಇದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೋಡಿ, ಇದನ್ನು ಕೂಡ ನಾವು ಕಟ್ ಮಾಡಿ ಈ ರೀತಿ ನಾವು ಎಲ್ಲೆಲ್ಲಿ ಮಾರ್ಜಿನ್ ಬಿಟ್ಕೋಬೇಕು ಏನು ಅನ್ನೋದನ್ನ ನೋಡ್ಕೊಂಡಿದ್ದೀರಾ. ಹಾಗೆ ನೋಡಿ, I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದ್ರೆ ಲೈಕ್ ಮಾಡಿ. ಹಾಗೆ ನೆಕ್ಸ್ಟ್ ಬಂದು ಇದ್ರದ್ದು ಸ್ಟಿಚಿಂಗ್ ವಿಡಿಯೋ ಕೂಡ ಹಾಕ್ತೀನಿ, ದಯವಿಟ್ಟು ನನ್ನ.